503 353 54 54 54 Resident doctor has been brutally raped and murdered in Kolkata. As a female resident doctor who is doing night duty alone in the wards and ICU, I am not feeling safe in the country anymore. We want justice to be served, and the action should be taken very immediately. And there will be always brutality against doctors happening everywhere in the country. And this time, even rape is happening. but to inside the hospital where a duty doctor should be feel safe. We are. Every time whenever a rape happens, they will say a girl is going alone, girl is revealing clearing a, uh, a revealing cloth. Now, what reason they are having for the girl? The girl was just doing her duty, who studied hard for uh, 10 years, did a UG meet, PG need, passed everything and came, and struggling and doing a thirty six uh, house duty. This is what the male society has given back to a female. And we are, uh, Gulbaga Institute of Medical Sciences, Kalburgi, Karnataka, are standing with the RGKR Medical College and we are showing our support and condolences for their family. We want. Gorgeous. We want. Gorgeous. Gorgeous. We want Gorgeous. Gorgeous.

ಕಲ್ಕತ್ತಲ್ಲಿ ನಮ್ಮ ತಂಗಿ ಹೂ ಅಂಡ್ ನೈಟ್ ಡ್ಯೂಟಿ ತನ್ನ ತಾನ ಫ್ಯಾಮಿಲಿಯನ್ನು ಬಿಟ್ಟು ನಿಮ್ಮೆಲ್ಲರ ಕಷ್ಟಗಳು ನಿಮ್ಮೆಲ್ಲರ ನೋವನ್ನು ಕಡಿಮೆ ಮಾಡಲಿಕ್ಕೆ ತನ್ನ ನೈಟ್ ಡ್ಯೂಟಿಯಲ್ಲಿ ತನ್ನ ಒಂದು ವರ್ಕ್ ಸ್ಪೇಸ್ ಅಂದ್ರೆ ಒಂದು ಹಾಸ್ಪಿಟಲ್ ಅಲ್ಲಿ ಡ್ಯೂಟಿಯಲ್ಲಿ ಇದ್ದಾಗ ಈ ಒಂದು ಬಲಾತ್ಕಾರ ಅವ್ರ ಮೇಲೆ ನಡೆದಿತ್ತು ಆಕೆ ಮಾಡಿರೋ ಒಂದು ಪಾಪ ಏನು ನಿಮ್ಮ ಒಂದು ನೋವನ್ನು ಕಡಿಮೆ ಮಾಡಲಿಕ್ಕೆ ನಿಮಗೆ ನಿಮ್ಮ ಒಂದು ಟ್ರಾಮಾನ್ ಕಡಿಮೆ ಮಾಡ್ಲಿಕ್ಕೆ ಆಕೆ ತನ್ನ ನಿದ್ದೆ ಮತ್ತು ತನ್ನ ಫ್ಯಾಮಿಲಿಯನ್ನು ಸಾಕ್ರಿಫೈಸ್ ಮಾಡಿ ಅಲ್ಲಿ ಡ್ಯೂಟಿ ಮಾಡ್ತಾ ಇದ್ರು ಅದಕ್ಕೆ ನೀವು ಏನು ಫಲಿತಾ ಕೊಟ್ರಿ ಆಕೆಗೆ ಆಕೆ ಮೇಲೆ ಬಲಾತ್ಕಾರ ಮಾಡಿದ್ರು ನಮ್ಮೆಲ್ಲ ಪ್ರೊಫೆಷನ್ ಅಲ್ಲಿ ಇವತ್ತು ಒಂದು ಹುಡುಗಿ ರಾತ್ರಿ ನೈಟ್ ಡ್ಯೂಟಿ ಮಾಡ್ಬೇಕು ಅಂತ ಲೇಡಿ ಡಾಕ್ಟರ್ ಅಂದ್ರೆ ಹಚ್ ಸರಿ ಯೋಚನೆ ಮಾಡೋ ಒಂದು ಸಮಸ್ಯೆ ಆಗ್ತಾ ಇದೆ ಒಬ್ಬ ಹುಡುಗಿ ಡಾಕ್ಟರ್ ಆಗಿ ಅವ್ರ ಮನೆಯಿಂದ ಹೊರಗೆ ಬಂದಿದ್ದಾರೆ ಅಂದ್ರೆ ಹಿರಿ ಮನೆ ಅವ್ರನ್ನ ನೋಡ್ಬಿಟ್ಟು ಚಂಬ ಪಡ್ತಾರೆ ಗರ್ಮ ಪಡ್ತಾರೆ ದಟ್ ಮೈ ಡಾಟರ್ ಎಸ್ ಸರ್ವಿಂಗ್ ಸೊಸೈಟಿ ಅಂತ ಅದಕ್ಕೆ ನೀವು ಏನು ಅವ್ರಿಗೆ ಫಲಿತ ಕೊಡ್ತಾ ಇದ್ದೀರಾ ಯು ಆರ್ ಹರಾಸಿಂಗ್ ಡೆಮ್ ಯು ಆರ್ ಅಸಾಲ್ಟಿಂಗ್ ಆಸ್ ಹೀಗೆ ಯು ಆರ್ ಆಲ್ಸೋ ರೇಪಿಂಗ್ ಆರ್ಸ್ ಅಂಡ್ ಕಿಲ್ಲಿಂಗ್ ಆಸ್ ಹೀಗಿದ್ರೆ ನಾವು ನಿಮಗೆ ಸೇವೆ ಮಾಡೋಕ್ಕಾಗತ್ತಾ ನಮಗಂತೂ ನಮ್ಮ ಮನಸ್ಸು ಪೂರ್ತಿಯಾಗಿ ಸತ್ತೋಗ್ತಾ ಇದೆ ಆಫ್ಟರ್ ಕಂಟ್ರಿ ಜಸ್ಟಿಸ್ ಟು ಆಸ್ ಯು ಹ್ ಕಿಲ್ಡ್ ಮೊರಾಲ್ ಟು ವರ್ಕ್ ಫಾರ್ ಯು ಈ ಒಂದು ಇನ್ಹ್ಯೂಮನ್ ಕಾರ್ಯ ಮಾಡಿರೋ ಪ್ರತಿಯೊಂದು ಕಲ್ಪೊರೇಟ್ಗೆ ಶಿಕ್ಷೆ ಆಗಬೇಕು ದಿ ಸ್ಟ್ರಾಂಗ್ಸ್ಟ್ ಆಫ್ ದ ಸ್ಟ್ರಾಂಗ್ಸ್ಟ್ ಪನಿಷ್ಮೆಂಟ್ ದಿಸ್ ಕಂಟ್ರಿ ಮ ಸೆಟ್ ಅನ್ ಎಕ್ಸಾಂಪಲ್ ನಾನೇ ಒಬ್ಬ ಆನ್ ಡ್ಯೂಟಿ ಡಾಕ್ಟರ್ ಮೇಲೆ ಇಂಥ ಒಂದು ಬಲಾತ್ಕಾರ ಬಿಡ್ರಿ ಡಾಕ್ಟರ್ ಮೇಲೆ ಯಾವುದೋ ಒಂದು ಹಳ್ಳೆ ನಡೆಸ್ಬೇಕಂದ್ರು ಕೂಡ ಒಂದು ಹತ್ತು ಸತಿ ಅವ ಯೋಚನೆ ಮಾಡಬೇಕು ಇಡೀ ದೇಶದಲ್ಲಿ ಇವತ್ತು ಈ ಒಂದು ಸಂಘರ್ಷ ನಾವು ಮಾಡ್ತಾ ಇದೀವಿ ನಮ್ಮ ತಂಗಿಗಾಗಿ ನಿಮ್ಮೆಲ್ಲರ ಸೇವಿಯರ್ ನಿಮ್ಮೆಲ್ಲರ ಡಾಕ್ಟರ್ಗಾಗಿ ದಯವಿಟ್ಟು ದಯವಿಟ್ಟು ನಿಮ್ಮ ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ ಅನ್ನ ರೆಸ್ಪೆಕ್ಟ್ ಮಾಡಿ ಟ್ರೀಟ್ ದಮ್ ಲೈಕ್ ಹ್ಯೂಮನ್ಸ್ ಟ್ರೀಟ್ ಆಸ್ ಲೈಕ್ ಹ್ಯೂಮನ್ಸ್ ಟ್ರೀಟ್ ಆಸ್ ಸಿಸ್ಟರ್ಸ್ ಲೈಕ್ ಯರ್ ಫೆಲೋ ಸಿಸ್ಟರ್ಸ್

strength <Veas> if Come am